ಸಿ ಎಷ್ಟೋ ಜನ ಈಗ ವೆಜಿಟೇರಿಯನ್ಸ್ಗಳು ನನ್ನ ಹತ್ರ ಬರ್ತಾರೆ ಹಾಸ್ಪಿಟ್ಲಿಗೆ, ಸರ್ ನಾವು ಸಸ್ಯಾಹಾರಿಗಳು ಸರ್, ದೋಸೆ ಇಡ್ಲಿ ಬಿಟ್ರೆ ಇನ್ನು ಮುಟ್ಟಲ್ಲ ಅಂತೇಳಿ. ಯಾಕೆಂದರೆ ಸಸ್ಯಾಹಾರಿಗಳು ಮಾಂಸಾಹಾರಿಗಳಿಗಿಂತ ಸಸ್ಯಾಹಾರಿಗಳಿಗೆ ಜಾಸ್ತಿ ಇದು. ಸಿ ಅವ್ರು ತಿನ್ನೋದು ಏನಪ್ಪ ಅಂತಂದರೆ ಸಸ್ಯಾಹಾರಿಗಳು ವಡೆ, ಬಜ್ಜಿ, ಬೋಂಡ, ಚಕ್ಲಿ, ನಿಪ್ಪಟ್ಟು, ಕೋಡ್ಬಳೆ, ಖಾರ ಸೇವೆ, ಕರ್ಜಿಕಾಯಿ, ಹಪ್ಳ, ಉಪ್ಪು, ಉಪ್ಪಿನಕಾಯಿ, ಪಪ್ಸು, ಚಿಪ್ಸು, ಕೇಕ್, ಇವೇ ನಮ್ಮ ಆಸ್ತಿ. ನಾನ್ ವೆಜ್ ಅವ್ರಿಗೆ ಎರಡೇ ಚಾಯ್ಸು, ಮಟನ್ ಅಷ್ಟೇ. ಸಸ್ಯಾಹಾರಿಗಳಿಗೆ ಇಷ್ಟು ಚಾಯ್ಸ್ ಇದೆ ಸರ್. ಫಾರ್ ಎಕ್ಸಾಂಪಲ್, ಒಂದು ಮಸಾಲೆ ವಡೆ ನೀವು ಇಷ್ಟಾಗಲ್ಲ ತಿಂದರೆ ಮೂರುವರೆ ಸ್ಪೂನ್ ಅದರಲ್ಲಿ ಎಣ್ಣೆ ಇರುತ್ತೆ ನೋಡಿ. ಸರ್ ನಾನು ಸಸ್ಯಾಹಾರಿ ಸರ್, ಎರಡು ಇಡ್ಲಿ ಎರಡು ವಡೆ ತಿಂತೀನಿ ಸರ್, ಉದ್ನೋಡೆ. ಒಂದು ಉದ್ನೋಡೆನಲ್ಲಿ ನಾಲ್ಕೂವರೆ ಸ್ಪೂನ್ ಎಣ್ಣೆ ಇರುತ್ತೆ. ಇದು ನಿಮ್ಮ ಗಮನಕ್ಕೆ ಬರದೆ ಒಳಗಡೆ ಹೋಗುತ್ತೆ ನೋಡಿ. <laughs> ಇದು ಒಂದು ದಿನದ ನಾನು ಹೇಳಿದ್ದು. ಇಮ್ಯಾಜಿನ್ ತರ್ಟಿ ಡೇಸಲ್ಲಿ ಎಷ್ಟಾಗ್ಬೋದು, ಇಯರ್ಲಿ ಎಷ್ಟಾಗ್ಬೋದು. ಸಿ ನಾನು ಯಾಕೆ ಸಸ್ಯಾಹಾರಿಗಳೆಲ್ಲ ಸ್ವಲ್ಪ ಈ ಥರ ಜಾಸ್ತಿ ಆಗುತ್ತೆ ಅಂತಂದರೆ, ನಮ್ಮ ಕಣ್ಣಿಗೆ ಕಾಣಿದೆ, ನಮ್ಗೆ ಅರಿವಿಲ್ಲದೆ ನಾವು ತಿಂತಾ ಇರ್ತೀವಿ. ಅದು ಹುಳಿಯನ್ನ ಇರ್ಬೋದು, ಇಷ್ಟು ಎಣ್ಣೆ ಜಾಸ್ತಿ ಹಾಕಿದ್ರೆ ಅದು ಟೇಸ್ಟು.